Hi friends, welcome to Vaibhava Entertainment channel.
Hello ಆತ್ಮೀಯ ನನ್ನೆಲ್ಲ ವಾಟ್ಸಪ್ ಕುಟುಂಬಕ್ಕೆ ನಮಸ್ಕಾರ.
ನಮಸ್ತೆ ಸ್ನೇಹಿತರೆ, ನಾವು ಈ ದಿನ ಕ್ರೌನ್ ಡೈರೆಕ್ಟರ್ ಆದ ಸೋಮೇಗೌಡರ ತಂಡವು ಮಳವಳ್ಳಿ ತಾಲೂಕು ಬೆಳಕವಾಡಿ ಪಕ್ಕ ಮಡವಾಡಿ ಎಂಬ ಗ್ರಾಮದಲ್ಲಿ ಮಹೇಶ್ ಮತ್ತು ಮಧು ಅವರ ತೋಟಕ್ಕೆ ಹ್ಯಾಟ್ಸ್ ಆಫ್ ಕುಟುಂಬ ಯಾವ ರೀತಿ ಅನುಕೂಲಗಳನ್ನು ಮಾಡಿಕೊಟ್ಟಿದೆ ಎಂದು ಕೇಳೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ನಮ್ಮ ಫ್ರೆಂಡು ಮಹೇಶ್ ಅಂತೇಳಿ ಮತ್ತು ಮಧು ಅಂತೇಳಿ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾಯಿದ್ರು. ಲಾಕ್ಡೌನ್ ಪರಿಸ್ಥಿತಿಲಿ ಅವ್ರಿಗೆ ಏನೂ ಮಾಡಲಿಕ್ಕಾಗಲಿಲ್ಲ. ವಾಡಿ ಪಕ್ಕ ಮಡವಾಡಿ ಅನ್ನುವಂಥ ಊರಿಗೆ ಬಂದು ಒಂದು 4 ಎಕರೆ ಜಮೀನನ್ನ ಲೀಸಿಗೆ ಮಾಡ್ಕೊಂಡಿದ್ದಾರೆ. ವರ್ಷಕ್ಕೆ 40,000 ರೂಪಾಯಿಗೆ, ಅಂದರೆ ಎಕರೆಗೆ 10,000 ರೂಪಾಯಿ. ನನ್ನೆಲ್ಲ ಫೇಸ್ಬುಕ್ಕು ಮತ್ತು ವ್ಯಾಟ್ಸಪ್ಗಳಲ್ಲಿ ನೋಡ್ತಿದ್ರು ಅವ್ರು ಅವಾಗವಾಗ, ಅಣ್ಣ ನಾನು ಈ ಥರ 4 ಎಕರೆ ಜಮೀನನ್ನ ಲೀಸಿಗೆ ಮಾಡ್ಕೊಂಡಿದ್ದೀನಿ, ಟೊಮೊಟೊ ಹಾಕಬೇಕು ಅಂತಿದ್ದೀನಿ, ನೀವು ಸಹಾಯ ಮಾಡಿದ್ರೆ, ಹೆಲ್ಪ್ ಮಾಡಿದ್ರೆ ನಾನು ನಿಮ್ಮ ಪ್ರಾಡಕ್ಟಲ್ಲೇ ನಾನು ಬೆಳಿತೀನಿ, ಒಂದು ನಾನು ಕೆಮಿಕಲ್ ಬಳಸಲಿಕ್ಕೆ ಇಷ್ಟ ಇಲ್ಲ. ಮತ್ತು ನಾನು ಆಲ್ರೆಡಿ ಕಾಂಟ್ರಾಕ್ಟ್ ಫಾರ್ಮಿಂಗ್ ಮಾಡ್ಕೊಂಡಿದ್ದೀನಿ ಒಂದು ಸೂಪರ್ ಮಾರ್ಕೆಟ್ಗೆ ಆರ್ಗ್ಯಾನಿಕ್ ಟೊಮೊಟೊ ಕೊಡ್ತೀನಿ ಅಂತೇಳಿ. ಮಾಡ್ತೀನಿ ಅಣ್ಣ, ನೀನು ಸಪೋರ್ಟ್ ಮಾಡಿದ್ರಿ ಅಂತ ಹೇಳಿದ್ರು. ಆಯಿತು ಮಹೇಶ್ ಬನ್ನಿ, ನಾನು ಪರ್ಸ್ನಲಾಗಿ ತಗೊಳ್ತೀನಿ ನಿಮ್ಮ ಪ್ರಾಜೆಕ್ಟ್ನ ಅಂತೇಳಿ. ಸ್ನೇಹಿತರೆ, ಇವತ್ತು 1.5 ತಿಂಗಳಾಗಿದೆ. ಈಗ ನೋಡ್ತಾ ಇರುವಂಥ ತೋಟ ಒಂದು ಸಾರಿ ಖಾಲಿ ಲ್ಯಾಂಡ್ ಇದ್ದಾಗ ನಾನು ಕರ್ಕೊಂಬಂದು ತೋರಿಸಿದ್ರು. ನಾವು ಒಂದು ಮಾತು ಹೇಳಿದೆ, 40,000 ರೂಪಾಯಿನ ನೀವು ಇನ್ನು 6 ತಿಂಗಳಿಗೆ ಬರೀ ತೆಂಗಿನ ಮರದ ಎಳ್ನೀರುಗಳಲ್ಲಿ ತೀರಿಸ್ಬಿಡ್ತೀರಿ, ಅವ್ರಿಗೆ ತಲೆ ಕೆಡಿಸ್ಕೊಬೇಡಿ. ಎಲ್ಲ ಮರ ತುಳಿಗುಡ್ಕೊಬಿಟ್ಟಿತ್ತು. ನನಗೆ ಬರೀ 1.5-2 ತಿಂಗಳು ಟೈಮ್ ಕೊಡಿ, ನಿಮ್ಮ ಮರಗಳು ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿದೆ. ಸ್ನೇಹಿತರೆ ನೋಡಿ, ಹಂಗೇನೆ ಸುಳಿಗೂಟ್ಕೊಬತ್ತಿದ್ದಂಥ ಹಳೆ ತೆಂಗಿನ ಮರಗಳು ಹೊಸ ಗರಿಗಳು ಬಂದು ಭಾಳ ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ಹಸಿರಿರಲಿಲ್ಲ, ಎಲ್ಲ ಯೆಲ್ಲೋ ಕಲರ್ ಇತ್ತು. ಇವತ್ತು ಅವರು 40,000 ರೂಪಾಯಿ ವರ್ಷಕ್ಕೆ ಕೊಡಬೇಕಲ್ಲ, ಅದನ್ನ ಬರೀ ಇನ್ನು 3 ತಿಂಗಳಲ್ಲಿ ಎಳ್ನೀರು ಕುಯಿಸ್ತಾರಲ್ಲ, ಎಳ್ನೀರಲ್ಲೇ ಅದ್ರ 3 ಪಟ್ಟು ದುಡ್ಡು ಬಂದ್ಬಿಡುತ್ತೆ. ಯಾಕಂದರೆ 120 ತೆಂಗಿನ ಮರ ಇದೆ. ಬಟ್ ಯಾಕಪ್ಪ ತೆಂಗಿನ ಮರ ಚೆನ್ನಾಗಾದವು ಅಂತ ಹೇಳಿದ್ರೆ, ನಾವು ಕೆಳಗಡೆ ಕೊಡ್ತಾ ಇರುವಂಥ ನಮ್ಮ Bhoomisudha premium, 3B, crop Vita, crop Sudha liquid ಎಲ್ಲ ಡ್ರಿಪ್ ಮಾಡಿಸಿದ್ದಾರೆ. ಇಲ್ಲಿ ತನಕ ಝೀರೋ ಕೆಮಿಕಲ್, ಒಂದು ಚೂರು ಕೆಮಿಕಲ್ ಕೊಟ್ಟಿಲ್ಲ. ಭಾಳ ಅಚ್ಚುಕಟ್ಟಾಗಿ ತೋಟ ಕಾಣ್ತಾ ಇದೆ ನಿಮಗೆ. ಎಷ್ಟು ಚೆನ್ನಾಗಿ ಫ್ಲವರಿಂಗ್ ಆಗಿದೆ ಅಂತ ಹೇಳಿದ್ರೆ ನೋಡಿ, ಎಷ್ಟು ಚೆನ್ನಾಗಿ ಕಾಯಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಫ್ಲವರಿಂಗ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಮತ್ತು ಯೂನಿಫಾರ್ಮಿಟಿ ಹೆಂಗಿದೆ ಅಂತ ಹೇಳಿದ್ರೆ, ಎಕ್ಕಡೆ ನೋಡಿದ್ರು ಕೂಡ ಭಾಳ ಖುಷಿ ಆಗುತ್ತೆ. ಏನಪ್ಪ ಇಷ್ಟು ಚೆನ್ನಾಗಾಯ್ತಲ್ಲ ತೋಟ ಅಂತೇಳಿ. ಒಂದು ಚೂರು ಕೆಮಿಕಲ್ ವಿಶೇಷತೆ ಏನಪ್ಪ ಅಂದರೆ, ಏನಾದರೂ ಒಂದು ಬಳಸ್ತಾರೆ, 19ಅಲ್ಲಿ ಬಳಸೋದೋ, NPK ಬಳಸೋದೋ, ಅಥವಾ ಈ ಕ್ಲೋರೋಫಾರಿಪಸ್ ಬಳಸೋದೋ, ಅಥವಾ ಕಳೆನಾಶಕ ಬಳಸೋದೋ, ಒಂದಲ್ಲ ಒಂದು ಕೆಮಿಕಲ್ ಬಳಸ್ತಾನೆ ಟೊಮೊಟೊ ಬೆಳೆಯೋದೇ ಇಲ್ಲ. ಬಟ್ ನಾನು 100% ಗ್ಯಾರಂಟಿ ಕೊಡ್ತಾಯಿದ್ದೀನಿ, ವಿತೌಟ್ ಕೆಮಿಕಲ್ ಟೊಮೊಟೊನೇ ಬೆಳೆಸ್ಬೋದು. ಈ 4 ಎಕರೆ ಟೊಮೊಟೊಗೆ ಇಲ್ಲಿ ತನಕ ನಾನು ಕೊಟ್ಟಿರುವಂಥ ಪ್ರಾಡಕ್ಟ್ ಎಷ್ಟು ಗೊತ್ತಾ? 40,000 ರೂಪಾಯಿ ಪ್ರಾಡಕ್ಟ್ ಕೊಟ್ಟಿದ್ದೀನಿ ಅಷ್ಟೇ ಸ್ನೇಹಿತರೆ. ಇನ್ನು 15 ದಿನಕ್ಕೆ ಸ್ಯಾಂಪಲ್ ಸ್ಟಾರ್ಟ್ ಆಗುತ್ತೆ. ಇನ್ನು 15 ದಿನಕ್ಕೆ ಯಾಕಪ್ಪ ಅಂತ ಹೇಳಿದ್ರೆ, ಅಚ್ಚುಕಟ್ಟಾಗಿ ಕಾಯಿಗಳು ಯೂನಿಫಾರ್ಮಿಟಿ ಬರ್ತಾಯಿದೆ, ಭಾಳ ಚೆನ್ನಾಗಿ ಫ್ಲವರಿಂಗ್ ಆಗಿದೆ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ರೈತ ಭಾಳ ಖುಷಿಯಾಗಿದ್ದಾರೆ. ರೈತರು ಬೆಂಗಳೂರಲ್ಲಿದ್ದಾರೆ, ಅವ್ರು ನೋಡ್ಕೊಳ್ಳುವಂಥ ಮಧು ಇಲ್ಲಿದ್ದಾರೆ. ಬಟ್ ನಾನು ಪ್ರತಿ 15 ದಿನಕ್ಕೆ ವಿಸಿಟ್ ಮಾಡ್ತಾಯಿದ್ದೀನಿ. 4 ಎಕರೆ ಸುಂದರವಾಗಿದೆ. ಯಾರು ಬೇಕಾದರೂ ಬಂದು ಫ್ಲ್ಯಾಟ್ನ ವಿಸಿಟ್ ಮಾಡ್ಬೋದು. ಎಲ್ಲ ಟೊಮೊಟೊ ಬೆಳೆಗಾರರಿಗೆ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಇದೇ ಟೊಮೊಟೊನ 4 ಎಕರೆಲ್ಲಿ ನೀವು ಬೆಳಿಬೇಕಂದಿದ್ರೆ ಇಷ್ಟೊತ್ತಿಗೆ 80,000 ಖರ್ಚು ಮಾಡ್ತಿದ್ರಿ ಕೆಮಿಕಲ್ಗೆ. ಬಟ್ ನಾನು 40,000ದಲ್ಲಿ ಇವತ್ತು ಈ ಟೊಮೊಟೊ ನಿಲ್ಲಿಸಿದ್ದೀನಿ. ಬಂದು ನೋಡಿ, ಖುಷಿ ಆದರೆ ಆ್ಯಡ್ ಶಾಪ್ ಪ್ರಾಡಕ್ಟ್ನ ಬಳಸಿ. ಆ್ಯಡ್ ಶಾಪ್ ಪ್ರಾಡಕ್ಟ್ ಬಗ್ಗೆ ಜನಕ್ಕೆ ಗೊತ್ತಿಲ್ಲ, ಈ ವಿಡಿಯೋ ತೋರಿಸಿ. ಯಾರಾದರೂ ಫೋನ್ ಮಾಡೋರಿದ್ರೆ ಡೈರೆಕ್ಟಾಗಿ ನನಗೆ ಮಾಡಲಿ, ನಾನು ಎಜುಕೇಟ್ ಮಾಡ್ತೀನಿ ಯಾವ ಟೈಮಲ್ಲಿ ಏನು ಕೊಡಬೇಕು ಅಂತೇಳಿ. It's a very good testimony ಅಂತ ನಾನು ಅಂದ್ಕೊಳ್ತೀನಿ. Wish you all the best, wish you all the success. Thank you.
ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ನಮ್ಮನ್ನು ಪ್ರೋತ್ಸಾಹಿಸಿ.